ಓಂ ಮಾತ್ರೇ ನಮಃ. ತುಲಾ ರಾಶಿಯವರಿಗೆ ಈ ಸಲ ಫಲಾಫಲಗಳು ಹೇಗಿವೆ? ತುಲಾ ರಾಶಿಯವರು ಸ್ವಲ್ಪ ಆರಾಮಾಗೇ ಇದ್ದಾರೆ, ಆಯಿತಾ? ಯಾಕಂದರೆ ಅವ್ರಿಗೆ 12ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಲಾಸ್ಟಿಗೆ ನಿದ್ದೆಗಾದರೂ ಏನು ಕಮ್ಮಿ ಇಲ್ಲ ಅನ್ನೋ ಥರ ಆಗಿದೆ. ಈ ಒಂದು ಪ್ರಾಬ್ಲಮ್ ಭಾಳ ಇದ್ದರೂ ಕೂಡ ಈ ಒಂದು ಕೆಲಸದಲ್ಲಿ ನೋಡಿ, ವಕ್ರಿ ಕುಜ ಕುತ್ಕೊಂಡಿದ್ದ 7th lord 10th house. So ಅದು ಹಸ್ಬೆಂಡ್ದು ಅಥವಾ ವೈಫ್ದು ಜಾಬ್ಗೆ ತೊಂದರೆ ಅಂತ, ಅಥವಾ ಅಲ್ಲಿ ಏನಾದ್ರು ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡೋದು ಅಥವಾ ಸ್ಯಾಲ್ರಿ ಕಡಿಮೆ ಮಾಡೋದು. ಅವರು ದುಡಿತಾ ಇದ್ದಾರೆ, ಬಟ್ ತುಂಬ ಅವರು ಹೆಲ್ತ್ ಪ್ರಾಬ್ಲಮ್ ಬರ್ತದೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಸ್ಯಾಲ್ರಿ ಸಿಗ್ತಾ ಇಲ್ಲ, ಆ ಮಟ್ಟದಲ್ಲಿ ಸ್ಯಾಲ್ರಿ ಸಿಗ್ತಿಲ್ಲ ಅನ್ನೋದು ಇಷ್ಟು ದಿವಸದಿಂದ ಇತ್ತು, ಇರುತ್ತೆ. ಈ ವರ್ಷಕ್ಕೆ ಸ್ವಲ್ಪ ಮುಂದುವರಿಯುತ್ತೆ, ಯಾಕಂದರೆ ಆ ಟೈಮಲ್ಲಿ ಗ್ರಹ ಇನ್ನೂ 10ನೇ ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಮತ್ತು ಹಸ್ಬೆಂಡ್ ಅಥವಾ ವೈಫು ಮನೆ ಕಡೆಗೆ ಲ್ಯಾಂಡ್ಗೆ ರಿಲೇಟೆಡ್ ಫೈಟ್ಗಳು ನಡೆಯುವಂಥದ್ದು ಚಾನ್ಸಸ್ ತುಂಬ ಜಾಸ್ತಿ ಇದೆ. ಎರಡನೇ ಮನೆಯಲ್ಲಿ ಅಂದರೆ ಲಾಭಕರ ಸ್ಥಾನದಲ್ಲಿ ಬುಧ ಕುತ್ಕೊಂಡಿರೋದ್ರಿಂದ, ಆಯಿತಾ, ಹೆಸರು ಕಾಳು ದಾನ ಎಲ್ಲ ಮಾಡಿ ತುಂಬ ಒಳ್ಳೆಯದು, ಆಯಿತಾ? ಸೊ ಹಾಗೆ ಬುಧ ಏನು ಮಾಡ್ತಾನೆ, ನಿಮಗೆ ಲಾಭ ಕೂಡ ಕೊಡ್ತಾನೆ ಅದು. ಯಾಕಂದರೆ ನಿಮಗೆ 9ನೇ ಮನೆ ಮತ್ತು 12ನೇ ಮನೆ ಲಾರ್ಡ್ ಆಗಿರೋದ್ರಿಂದ ಲಕ್ ಅದು ಎರಡನೇ ಮನೆಗೆ ಬಂದು ಕುತ್ಕೊಂಡಿದ್ರಿಂದ ನೀವು ಏನು ಮಾಡ್ತೀರಾ, ನಿಮ್ಮ ದೇವ್ರನ್ನ ಮನೆಗೆ ತೊಗೊಂಡು ಬರೋದು, ದೇವಸ್ಥಾನಗಳಿಂದ ಏನಾದ್ರು ಚಿಕ್ಕ ಮೂರ್ತಿ ಹೋಗಿ ತೊಗೊಂಡು ಬರೋದು ಮನೆಗೆ ಇರುತ್ತೆ. ಆದರೆ ನೆಗೆಟಿವ್ ತರೋಕೆ ಹೋಗ್ಬೇಡಿ, ಆಯಿತಾ? ಮತ್ತಂದರೆ ನಿಮಗೂ ದೇವ್ರಿಗೂ ಆ ದೇವ್ರಿಗೂ ಆಗದೆ ಇರೋದನ್ನೆಲ್ಲ ದೇವಸ್ಥಾನಕ್ಕೆ ಹೋದಾಗ ತರೋಕೆ ಹೋಗ್ಬೇಡಿ, ಯಾಕಂದರೆ ಅದೊಂದು ಕೇರ್ಫುಲ್ ಆಗಿರಿ. ಅಲ್ಲಿ ವೃಶ್ಚಿಕ ರಾಶಿ ಹೌದು, ಅದಾದಮೇಲೆ ಯಾವುದೋ ಬೇರೆ ಸಂಕಟಕ್ಕೆ ಬೀಳೋ ಚಾನ್ಸಸ್ ಇರುತ್ತೆ, ಆಯಿತಾ? ನಿಮಗೆ ಅರ್ಥನೇ ಆಗಲ್ಲ ಆ ಸಂಕಟ ಎಲ್ಲಿಂದ ಬರ್ತಿದೆ ಅಂತ, ಆ ಥರ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮದು ಅಲ್ಲದೆ ಇರೋ ದೇವ್ರನ್ನ ಪೂಜೆ ಮಾಡಿ ನೀವು ತೊಂದರೆಯಲ್ಲಿ ಬೀಳುವಂಥ ಚಾನ್ಸಸ್ಸು ಕೂಡ ಇರುತ್ತೆ, ಅದ್ರ ಬಗ್ಗೆ ಹುಷಾರಾಗಿರಿ. ಹಾಗೆ ಗುರು 8ನೇ ಮನೆಯಿಂದ ಕಾಣ ದೇವ್ರು ನಿಮ್ಮ ಹಿಂದಿಂದ ಸಪೋರ್ಟ್ ಮಾಡ್ತಾ ಇದ್ದಾನೆ. ಹಸ್ಬೆಂಡ್ ಮನೆ ಕಡೆಗೆ ಅಥವಾ ವೈಫ್ ಮನೆ ಕಡೆಗೆ ಅಲ್ಲಿ ಲ್ಯಾಂಡ್ಗೆ ಪ್ರಾಪರ್ಟಿಗೆ ರಿಲೇಟೆಡ್ ಆಗಿ ಗಲಾಟೆಗಳು ನಡೀತೆ. ಮತ್ತು ಅದು ನಿಮಗೆ at the end of the day ನಿಮ್ಗೆ ಅದು ಲಾಭಕರ ಆಗಿದೆ, ಸಡನ್ ಆಗಿ ಅದರಿಂದ ಗೇನ್ ಕೂಡ ಆಗುತ್ತೆ ಮುಂದೆ, ಆಯಿತಾ? ಸೊ ಅದು ಸ್ವಲ್ಪ ಈಗ ನಡೀತಾ ಇರುತ್ತೆ, ಅಲ್ಲಿ ಮನೆ ಕಡೆ ಗಲಾಟೆಗಳೆಲ್ಲ ನಡೀತಾ ಇರುತ್ತೆ, ನೋಡೋಕೆ ಅಡ್ಡಿಲ್ಲ ನೀವೀಗ. ಸೊ ಹಾಗೆ 10ನೇ ಮನೆ ಲಾರ್ಡು ನಿಮಗೆ 3ನೇ ಮನೆಯಲ್ಲೇ ಇರೋದ್ರಿಂದ ಕಮ್ಯುನಿಕೇಷನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ, ಆಯಿತಾ? ನೀವು ಮಾತನ್ನು ಸ್ಟ್ರಾಂಗ್ ಮಾಡಿಕೊಂಡ್ರೆ ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಳ್ಳುವಂಥ ಸಮಯ ಇದು ನಡೀತಾ ಇದೆ. ಸೊ ಅದಕ್ಕೆ ಬಹಳ ಒಳ್ಳೇದಾಗುತ್ತೆ ನಿಮಗೆ ಅದರಿಂದ. ಯಾಕಂದರೆ 3ನೇ ಮನೆಯಲ್ಲಿ ಬಂದು ಕುತ್ಕೊಂಡಿದ್ದಾನೆ ಅಂದರೆ ನಿಮ್ಮ ಸ್ಟ್ರಾಂಗ್ ಕಮ್ಯುನಿಕೇಷನ್ ಇರಬೇಕು ಅಂತ. ಅಡ್ವರ್ಟೈಸಿಂಗು, ಪಬ್ಲಿಷಿಂಗು ಏನೋ ನಾವು 3ನೇ ಮನೆಗೆ ಕೊಡ್ತೀವಿ ಅದನ್ನೆಲ್ಲ. ಸೊ ಅದು 10ನೇ ಮನೆ ಲಾರ್ಡ್ ಇಲ್ಲಿ ಬಂದು ಕುತ್ಕೊಂಡಿದ್ದಾನೆ ಅಂದರೆ ಅಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಿ ಕಮ್ಯುನಿಕೇಷನ್ ಹೋಲ್ಡ್ ಮಾಡಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಕೊಡ್ತಾರೆ ಜಾಬಲ್ಲಿ, ನಿಮಗೆ ಪ್ರಾಬ್ಲಮ್ ಕೊಡೋ ಚಾನ್ಸಸ್ ಇರುತ್ತೆ. ಜಾಬ್ ಎನ್ವೈರ್ಮೆಂಟಲ್ಲಿ ನಿಮಗೆ ಪ್ರಾಬ್ಲಮ್ ಕೊಡೋ ಚಾನ್ಸಸ್ ಇರುತ್ತೆ. 6ನೇ ಮನೆಯಲ್ಲಿ ನಿಮಗೆ ರಾಹು ಇದ್ದಾನೆ, ಆಯಿತಾ? ರಾಹು ಇದ್ದರೆ ಅಂದರೆ ಹೊರ ನಿಮ್ಮ ಅಲ್ಲದೆ ಇರೋ ಜನರನ್ನ ಕೂಡ ಬೇರೆ ಬೇರೆ ಕಾಸ್ಟ್ ರಿಲಿಜನ್ ಪೀಪಲ್ಗೂ ಕೂಡ ನೀವು ಸಹಾಯ ಮಾಡಬೇಕು. ನಿಮ್ಗೆ ಆ ಒಂದು ಕಣ್ಣು ಮುಚ್ಚಿ ಸಹಾಯ ಅಂತೀವಿ, ಅಥವಾ ಈ ಕೈ ಕೊಟ್ಟಿದ್ದ ಈ ಕೈ ಗೊತ್ತಾಗಲ್ಲ ಅನ್ನೋದೊಂದು ಸಹಾಯ ಇರುತ್ತಲ್ಲ, ಅಂಥ ಸಹಾಯವನ್ನು ಮಾಡಬೇಕು. ಅವ್ರಿಗೇನಾದ್ರು ದೇವಸ್ಥಾನದ ದೇವ್ರದ್ದು ಏನಾದ್ರು ಬೇಕಾಗಿದ್ದರೆ ಅದಕ್ಕೆ, ಯಾಕಂದರೆ ಗುರು ಆ್ಯಕ್ಟಿವೇಟ್ ಬೇಕಲ್ಲ, ಸೊ ಅದಕ್ಕೆ ಬೇಕಾಗಿದ್ದರೆ ನೀವು ತಂದು ಕೊಟ್ಟರೆ ಅದು ನಿಮ್ಮ ಮುಂದೆ ಒಳ್ಳೆ ಲಾಭ ಅಂತೂ ನಿಮಗೆ ಕೊಡುತ್ತೆ.
ಹಾಗೆ ನೀವು ಸೇವೆಗಳನ್ನು ಏನು ನಿಮ್ಮ ಅಲ್ಲದೆ ಇರೋ ಜನರಿಗೂ ಕೂಡ ಒಳ್ಳೆಯ ಸೇವೆಗಳನ್ನು ಮಾಡಿದಷ್ಟು ನಿಮಗೆ ಲಾಭ ಆಗುತ್ತೆ. ಆರನೇ ಮನೆಯಲ್ಲಿ ರಾಹು ಇರೋದ್ರಿಂದ. ಆದರೆ ಶತ್ರುಗಳನ್ನು ಹೆಚ್ಚು ಕೂಡ ಮಾಡ್ತಾನೆ ನಿಮಗೆ. ಏನು ಮಾಡುತ್ತೆ ತುಲಾ ರಾಶಿಯವರಿಗೆ ಇವನ್ ಶತ್ರುಗಳು ಹೆಚ್ಚಾಗ್ತಾರೆ ಅಂತ, ಆಯಿತಾ? ಶತ್ರುಗಳು ಹೆಚ್ಚಾಗ್ತಾರೆ, ಅದು ಧರ್ಮ ದೇವರು ರಿಲೇಟೆಡ್ ಆಗಿ, ಆಯಿತಾ? ಆವಾಗ ಕಂಫರ್ಟ್ ಆಗಿ ನಿದ್ದೆ ಮಾಡೋಕ್ಕೆ ಆಗೋದಿಲ್ಲ. ಆದರೂ ಕೇತು ಇರೋದಕ್ಕೆ ಅದನ್ನೆಲ್ಲ ಇದು ಮಾಡ್ತಾನೆ, ಕ್ಲಿಯರ್ ಮಾಡ್ತಾನೆ. ಅದರಲ್ಲಿ ಶತ್ರುಗಳನ್ನು ದೇವರು ದೇವಸ್ಥಾನ ರಿಲೇಟೆಡ್ ಆಗಿ ಶತ್ರುಗಳನ್ನು ಹೆಚ್ಚು ಮಾಡ್ತಾನೆ ಅಂತ. ಸೊ ಇದು ಏನು ತುಲಾ ರಾಶಿಯವರಿಗೆ ಶನಿ ಕೂಡ ನಿಮಗೆ ಲಾಭಕರ ಸ್ಥಾನದಲ್ಲೇ ಇದ್ದಾನೆ. ಶನಿ ಶುಕ್ರ ಲಾಭಕರ ಸ್ಥಾನದಲ್ಲೇ ಇದ್ದಾನೆ. ಸೊ ಸಡನ್ ನಿಮಗೆ ದುಡ್ಡು ಬರುವಂಥ ಚಾನ್ಸಸ್ ಇರುತ್ತೆ. ಇದೆಲ್ಲ ಒಂದು ಶನಿ ಶುಕ್ರ ಸೇರಿದಾಗ ನಮಗೆ ಬ್ಲ್ಯಾಕ್ ಮನಿ ಥರ ಕೊಡ್ತಾನೆ, ಲಾಟ್ರಿ ಹೊಡಿಸ್ತಾನೆ, ಆ ಥರ ಎಲ್ಲ ಅವೆರಡೂ ಸೇರಿದಾಗ ನಿಮಗೆ, ಆಯಿತಾ? ನೀವು ಒಂದು ಬ್ರ್ಯಾಂಡೆಡ್ ಆಗಿರುವಂಥ ವಸ್ತುಗಳನ್ನು ಅಥವಾ ಹಳೇದು ಓಲ್ಡ್ ಆಗಿ ಅಂದರೆ ಓಲ್ಡ್ ರೀತಿಯ ಒಂದು ವಸ್ತುಗಳನ್ನು ಸಂಗ್ರಹಣೆ ಮಾಡ್ತೀರಿ ಅಂತ. ಆ ಸ್ಟ್ಯಾಂಪ್ ಕಲೆಕ್ಷನ್ ಆಗ್ಬೋದು, ಅಥವಾ ಮನೆಗೆ ಕಂಬಗಳು, ಹಳೆಯ ದೇವಸ್ಥಾನದ ಕಂಬಗಳು, ಮನೆಯದ ಕಂಬಗಳನ್ನು ಅವನ್ನು ಉಳಿಸ್ಕೊಂಡು ಅವನು ಚೆನ್ನಾಗಿ ಬೆಳೆಸೋ ಮಾಡಿ ಮನೆಗೆ ಹಾಕೊಳ್ಳುವಂಥದ್ದು. ಯಾಕಂದರೆ ಫೋರ್ತ್ ಲಾರ್ಡ್ ಕೂಡ ನಿಮಗೆ ಫಿಫ್ತ್ ಹೌಸಲ್ಲೇ ಇರೋದ್ರಿಂದ ಮನೆ ರಿನೋವೇಷನ್ನ ಹಳೇ ಹಳೇ ಸ್ಟೈಲಲ್ಲಿ ಕಟ್ಟುವಂಥದ್ದು ಕೂಡ ಇದೆ, ಆಯಿತಾ? ಇದು ಅದೇ ತೋರಿಸುತ್ತೆ. ಮತ್ತು ಬ್ರ್ಯಾಂಡೆಡ್ ಆಗಿರುವಂಥ ವಸ್ತುಗಳನ್ನು ಉಪಯೋಗಿಸೋದ್ರಿಂದ ನಿಮಗೆ ಒಳ್ಳೇದು, ಎಸ್ಪೆಷಲಿ ಚಪ್ಪಲ್ನ, ಯಾಕಂದರೆ ಫಿಫ್ತ್ ಹೌಸಲ್ಲಿ ಅದು ಬಂದಿದೆ. ಸೊ ನೀವು ತಗೋತೀರಿ, ಮಕ್ಕಳಿಗೆ ಕೂಡ ಒಂದು ಒಳ್ಳೆ ಶೂಸು ಚಪ್ಪಲ್ಸು ನೀವು ಸ್ವಲ್ಪ ಚೆನ್ನಾಗಿರೋದೇ ನೋಡಿ ತಗೊಳ್ಳುವಂಥದ್ದು ಕೂಡ ಇರುತ್ತೆ. ಐದನೇ ಮನೇಲಿದ್ದಾಗ ಹೆಲ್ತ್ ಪ್ರಾಬ್ಲಮ್ಮು ಮಕ್ಕಳಿಗೆ ಬರುವಂಥದ್ದು ಇರುತ್ತಲ್ಲ, ಶನಿ ಇದ್ದಾನೆ. ಸೊ ಅದು ಕೂಡ ನೋಡಿ ಹುಷಾರಾಗಿರಿ, ನೋಡ್ಕೊಳ್ಳಿ. ಮತ್ತು ಅದು ಮಕ್ಕಳಿಗೆ ರಿಲೇಟೆಡ್ ಆಗಿದೆ, ಬುಧನೇ ಅದು ನೋಡ್ತಾ ಇದೆ, ಶನಿ ಬಂದು ಬುಧನೇ ನೋಡ್ತಾ ಇದೆ. ಸೊ ಮನೆ ಹತ್ರನೇ ಬಾವಿ ಇದ್ದು ಅಥವಾ ನೀರಿನ ಟ್ಯಾಂಕ್ ಎಲ್ಲ ಇದ್ದರೆ ಮಕ್ಕಳನ್ನು ಅಲ್ಲಿ ಬಿಡೋಕ್ಕಿಂತ ಮುಂಚೆ ತುಂಬ ಹುಷಾರಾಗಿರ್ಬೇಕು ನೀವು, ಆಯಿತಾ? ಐದನೇ ಮನೆಯಲ್ಲಿ ಅಲ್ಲಿ ಕುತ್ಕೊಂಡಿದ್ದಾನೆ. ಮತ್ತು ನಿಮಗೆ ಅದು ಎಂಟನೇ ಮನೆಯಲ್ಲಿ ಅವರು ಶುಕ್ರ ಕೂಡ ಕೂತಿದ್ದಾನೆ, ನಿಮಗೆ ಡೇಂಜರಸ್ ಆಗಿರುವಂಥದ್ದು. ಸೊ ಮಕ್ಕಳನ್ನ ನೀರಿಂದ ಪ್ಲೇಸಿಂದ ನೀವು ಹುಷಾರಾಗಿ ನೋಡ್ಕೊಳ್ಬೇಕು. ಅದೊಂದು ತಿಂಗಳು ಅಷ್ಟೇ ಅಲ್ಲಿ ಇರುತ್ತೆ, ಅದಾದಮೇಲೆ ಅದರಿಂದ ಹೋಗುತ್ತೆ. ಬಟ್ ಸ್ಟಿಲ್ ನೀವು ಕೇರ್ಫುಲ್ ಆಗಿರ್ಬೇಕು, ಯಾಕಂದರೆ ಸ್ಟಾರ್ಟ್ ಆಗಿರೋದು ನಿಮ್ಮ ದಶ ಏನು ಅಂತ ಗೊತ್ತಿಲ್ಲ. ದಶದಲ್ಲಿ ಬುಧ ಇದ್ದು ಅದರಿಂದ ಜಾಸ್ತಿನೇ ಪ್ರಭಾವ ತೋರಿಸುತ್ತೆ. ಹಾಗೆ ನಿಮಗೆ ಸೂರ್ಯ ಕೂಡ 11ನೇ ಮನೆ ಲಾರ್ಡ್ ಅವರು ಬಂದು ಮೂರನೇ ಮನೇಲಿ ಇದ್ದಾರೆ. ಅದು ಯಾವ್ದಾದ್ರು ಕಲಿಯೋಕ್ಕೋಸ್ಕರ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ನೀವು ಇನ್ನೂ ಹೆಚ್ಚಿನ ಕಲೀರಿ, ನೀವು ಮುಂದೆ ಹೋಗಿ ಮಾತಾಡಿ ಅಂತ ಪುಷ್ ಮಾಡ್ತಾರೆ ನಿಮ್ಮನ್ನು. ಲೀಡರ್ ಆಗೋಕ್ಕೆ ಇದೊಂದು ಚಾನ್ಸ್ ನಿಮಗೆ, ಆಯಿತಾ? ಅದನ್ನು ತಗೊಳ್ಳೋಕೆ ರೆಡಿ ಆಗಿರಿ, ಲೀಡರ್ ಆಗುವಂಥ ಚಾನ್ಸಸ್ಸು ನಿಮಗೆ ಇದೆ ಈಗ ತುಲಾರಾಶಿಯವರಿಗೆ, ಆಯಿತಾ? ಸೊ ಹಾಗೆ ನಿಮ್ಮ ಹೀಲಿಂಗಿಗೋಸ್ಕರ ಅಥವಾ ನಿಮ್ಮ ಯಾವುದೇ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳೋಕೆ ನಿಮಗೆ ಶನಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಾನೆ. ಶನಿ ನಿಮಗೆ ಇವಾಗ ಶನಿ ಶುಕ್ರ ಬೇರೆ ಜೊತೆಗೆ ಕುತ್ಕೊಂಡಿರೋದ್ರಿಂದ ನೀವು ಕಾಲಭೈರವನ ಪೂಜೆ ಮಾಡೋದು ಶುಕ್ರವಾರ ದಿವಸ ತುಂಬ ಒಳ್ಳೆಯದು. ಅಕಸ್ಮಾತ್ ಅಲ್ಲಿ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ವೆಂಕಟೇಶ್ವರ ಪೂಜೆ ಮಾಡಿ, ಪದ್ಮಾವತಿ ವೆಂಕಟೇಶ್ವರ, ಪದ್ಮಾವತಿ ವೆಂಕಟೇಶ್ವರ, ಲಕ್ಷ್ಮೀ ವೆಂಕಟೇಶ್ವರ ಈ ಥರ ದೇವಸ್ಥಾನಗಳಲ್ಲಿ ತುಳಸಿಯನ್ನು ಕೊಟ್ಟು ನೀವು ಪೂಜೆಯನ್ನು ಮಾಡಿಸಿ ನಿಮಗೆ ಒಳ್ಳೆಯದಾಗುತ್ತೆ. ಅದು ಶನಿವಾರ ದಿವಸ. ಓಂ ಮಾತ್ರೇ ನಮಃ.